ಮಂತ್ರಿಗಳಿದ್ದಾಗನೇ ಗೋಕಾಕ್ ಕಮಿಟಿ ರಿಪೋರ್ಟ್ ಕೊಟ್ಟಿದ್ದರು. ಆವಾಗ ಎಂಬತ್ತು ತೊಂಬತ್ತು ಪರ್ಸೆಂಟ್ ರಿಸರ್ವ್ ಮಾಡಬೇಕಂತ ಸನ್ಮಾನ್ಯ ಶ್ರೀ ವಿ ಕೆ ಗೋಕಾಕ್ ಅವ್ರ ಕಮಿಟಿ ರಿಪೋರ್ಟ್ ಇತ್ತು. ಈಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಸಂತೋಷ. ಒಂದು ವಿಷಯ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅಂದರೆ ಅರ್ಹತೆ ಅವ್ರಿಗಿರಬೇಕು, ಅಂದರೆ ಉದ್ಯೋಗ ಸಿಗಬೇಕು, ಅದರಾಗೇನು ಎರಡನೇ ಅಭಿಪ್ರಾಯ ಏನಿಲ್ಲ. ಮತ್ತು ಕರ್ನಾಟಕದ ನೆಲ ಜಲ ಉಪಯೋಗ ಮಾಡಿ ಉದ್ಯೋಗ ಮಾಡ್ತಕ್ಕಂಥವ್ರು, ಇಂಡಸ್ಟ್ರಿ ಮಾಡ್ತಕ್ಕಂಥವ್ರು ಕರ್ನಾಟಕದ ಜನರಿಗೆ ಆದ್ಯತೆ ಕೊಡಬೇಕು. ಇದ್ರ ಬಗ್ಗೆ ಪಕ್ಷಾತೀತವಾಗಿ, ಪ್ರದೇಶಾತೀತವಾಗಿ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಯವ್ರದ್ದು ಒಂದೇ ಅಭಿಪ್ರಾಯ ಇದೆ. ಆದ್ದರಿಂದ ಈಗ ಮಾಡಿರ್ತಕ್ಕಂಥದ್ದು ನನಗೆ ಸ್ವಾಗತ ಇದೆ. ಅದು ಜ ಒಳ್ಳೆಯ ರೀತಿಯಿಂದ ಜಾರಿಗೆ ಬರಲಿ. ನಾವೇನು ಬೇರೆಯವ್ರದ್ದೇನು ಕಿತ್ಕೊಳ್ತಾ ಇಲ್ಲ ಮತ್ತು ನೂರಕ್ಕೆ ನೂರು ಪರ್ಸೆಂಟ್ ಏನು ಅವ್ರು ಮಾಡಿಲ್ಲ. ಕರ್ನಾಟಕದವ್ರಿಗೆ ಸ್ವಲ್ಪ ಆದರೂ ಒಂದು ಆದ್ಯತೆ ಸಿಗಬೇಕು. ಅದಕ್ಕೆ ನನ್ನ ಸಂಪೂರ್ಣವಾದಂಥ ಬೆಂಬಲ ಇದೆ, ಒಳ್ಳೆಯ ಸ್ವಾಗತ ಇದೆ. ಅದು ಜಾರಿಗೆ ಬಂದರೆ ಒಳ್ಳೆಯದು.
ಸರ್ ಇದು
ಮತ್ತು ಇನ್ನೊಂದು ಏನಿದೆ, ಇದು ಗೋಕಾಕ್ ಕಮಿಟಿ ರಿಪೋರ್ಟ್ಗಿಂತ ಡೈಲ್ಯೂಟ್ ಮಾಡಿ ಮಾಡಿದ್ದಾರೆ ಪಾಪ.
ಹೌದು ಸರ್.
ಎಂಬತ್ತೆರಡರಿಂದನೂ ಇದು ಜಾರಿಗೆ ಬರಬೇಕಾಗಿತ್ತು, ಈಗ ಬರ್ತಾ ಇದೆ, ಭಾಳ ಸಂತೋಷ.
ಸರ್ ಇದು ಪಾಲನೆ ಆಗುತ್ತೆ.
ಪಾಲನೆ ಆಗಬೇಕು. ಯಾಕಂದರೆ ನೋಡಿ, ನಮ್ಮ ರಾಜ್ಯದಲ್ಲಿ ನಮ್ಮ ಜನರಿಗೆ ಉದ್ಯೋಗ ಸಿಗದಿದ್ರೆ ಇನ್ನೆಲ್ಲಿ ಸಿಗ್ತದೆ? ಮತ್ತು ಅದು ಏನು ಸಿ ಎನ್ ಡಿ ಕೇಳಿದ್ದಾರೆ. ಸಿ ಎನ್ ಡಿ ನೌಕರಿಗಳಲ್ಲಿ
ಆಡಳಿತಾತ್ಮಕ ಹುದ್ದೆಗಳಿಗೆ ಐವತ್ತು ಪರ್ಸೆಂಟು.
ಬರೀ ಐವತ್ತು ಪರ್ಸೆಂಟ್ ಮಾಡಿದ್ದಾರೆ. ಮತ್ತು ನಮ್ಮಲ್ಲಿ ಸೂಕ್ತ ಜನ, ಅರ್ಹ ಜನ ಮತ್ತು ಶಕ್ತರಾದಂಥ ಜನ ಅವರಿದ್ದಾರೆ, ಅವ್ರಿಗೆ ಅವಕಾಶ ಸಿಗಲಿ. ಉಳಿದ ಅವಕಾಶ ಬೇರೆ ರಾಜ್ಯದವ್ರು ಕೊಡಲಿ, ನಮ್ಮದೇನು ಅಭ್ಯಂತರ.
ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಆದ ತಕ್ಷಣ ಕೆಲವು ಖಾಸಗಿ ಕಂಪನಿಗಳು ವಿರೋಧ ಮಾಡಕತ್ತಾವ ಸರ್ ಆಲ್ರೆಡಿ.
ಆ ನೋಡಿ, ಅದೆಲ್ಲ ಇದ್ದದ್ದೇ. ಬಟ್ ಒಂದೇನೆಂದರೆ ರಾಜ್ಯದ ಜನಕ್ಕೂ ಸ್ವಲ್ಪ ನೆಮ್ಮದಿ ಸಿಗಬೇಕು, ರಾಜ್ಯದ ಯುವಕರಿಗೂ ಸ್ವಲ್ಪ ಉದ್ಯೋಗ ಸಿಗಬೇಕು. ತಿಳಿತಾ? ರಾಜ್ಯದ ಜನರು ತ ಅವ್ರ ಅರ್ಹತೆಗೆ ತಕ್ಕಂಗೆ, ನಾನೇನು ಅರ್ಹತೆ ಇಲ್ಲಂದ್ರೆ ಕೊಡಬೇಕು ಕೊಡಿ ಅಂತ ಹೇಳ್ತಾ ಇಲ್ಲ, ಅರ್ಹತೆಗೆ ತಕ್ಕಂಗೆ ಕೊಡಲಿ ಅಂತ ನಂದು ಆಸೆ ಇದೆ. ಅದು ಜಾರಿಗೆ ಬಂದರೆ ಭಾಳ ಒಳ್ಳೆಯದು. ಈಗಾಗಲೇ ಸುಮಾರು ಹದಿನೆಂಟು ಒಂದು ಇಪ್ಪತ್ತ್ನಾಲ್ಕು ನಲವತ್ತೆರಡು ವರ್ಷದ ಹಿಂದೆಯೇ ಬರಬೇಕಾಗಿತ್ತು, ಈಗಾದರೂ ಬಂದರೆ ಭಾಳ ಒಳ್ಳೆಯದು.
Thank you sir, thank you.